ಕಾಂಗ್ರೆಸ್ ಪಾಳಯದಲ್ಲಿ ನವೆಂಬರ್ ಕ್ರಾಂತಿಯ ಮಾತು ದೊಡ್ಡ ಸದ್ದು ಮಾಡ್ತಾ ಇದೆ. ಇನ್ನೊಂದು ಕಡೆ ದೇವರ ಗುಡಿಗೆ ಪ್ರದಕ್ಷಿಣೆ ಹಾಕ್ತಾ ಭಗವಂತನ ಜಪ ಮಾಡ್ತಾ ಇರೋ DCM DK Shivakumar ರಾಯರ ಸನ್ನಿಧಿಯಲ್ಲಿ ಸಂಕಲ್ಪ ಮಾಡಿದ್ದಾರೆ. ಇನ್ನೊಂದು ಕಡೆ ಸಿದ್ದರಾಮಯ್ಯ ಪುತ್ರ ಯತೀಂದ್ರ ಸಿಡಿಸಿರುವಂತಹ ಹೊಸ ಬಾಂಬ್ ಕಾಂಗ್ರೆಸ್ ಮನೆಯನ್ನ ಗಡಗಡ ನಡುಗಿಸಿದೆ.
ಈಗ ಇನ್ನೇನು ರಾಜಕೀಯ ಕೊನೆಗಾಲದಲ್ಲಿದ್ದಾರೆ. ಸಹ ಜಾರಕಿಹೊಳಿ ಅವರು ಅಂತ ಒಂದು ಜವಾಬ್ದಾರಿಯನ್ನು ವಹಿಸ್ಕೋತಾರೆ, ಅವ್ರ ಮಾದರಿಯಾಗಿ ನಮ್ಮನ್ನು ಮುನ್ನಡೆಸ್ತಾರೆ ಅನ್ನೋ ಒಂದು ನಂಬಿಕೆ ನನಗಿದೆ. ತತ್ವಬದ್ಧತೆ ಇರುವಂತಹ ನಾಯಕರು ಸಿಗೋದು ಬಹಳ ಕಷ್ಟ ಅಂತ ಕೆಲಸನ ಜಾರಕಿಹೊಳಿ ಅವರು ಮಾಡ್ತಿದ್ದಾರೆ.
ಕೇಳಿದ್ರಲ್ಲ CM Siddaramaiah ಪುತ್ರ ಯತೀಂದ್ರ ಆಡಿದ ಅಚ್ಚರಿಯ ಹೇಳಿಕೆಯನ್ನ. ಕಾಂಗ್ರೆಸ್ ಕೋಟೆ ಒಳಗೆ ನವೆಂಬರ್ ಕ್ರಾಂತಿಯ ಮಾತು ಕಂಪನೆ ಎಬ್ಬಿಸಿದೆ. 5 ವರ್ಷ ನಾನೇ ಸಿಎಂ ಅಂತ ಹೋದಲ್ಲಿ ಬಂದಲ್ಲಿ ಟಗರು ಗುಟ್ರು ಹಾಕ್ತಾನೆ ಇದೆ. ಇನ್ನೊಂದ್ ಕಡೆ ಸರಣಿ ಟೆಂಪಲ್ ರನ್ ಮಾಡ್ತಿರೋ ಡಿಸಿಎಂ ಡಿಕೆ ಗುರುರಾಯರ ಮಠದಲ್ಲಿ ಸಂಕಲ್ಪ ಮಾಡಿದ್ದಾರೆ. ಕಾಂಗ್ರೆಸ್ನ ಮನೆಯಲ್ಲಿ ಕ್ರಾಂತಿ ಕಿಡಿ ಹೊಗೆ ಆಡುತ್ತಿರುವಾಗಲೇ CM Siddaramaiah ಪುತ್ರ ಪರೋಕ್ಷವಾಗಿ ಉತ್ತರಾಧಿಕಾರಿ ದಾಳ ಉರುಳಿಸಿದ್ದಾರೆ. ಸಿದ್ದರಾಮಯ್ಯ ಬಳಿಕ ಸಚಿವ ಸತೀಶ್ ಜಾರಕಿಹೊಳಿ ಎಂದು ಯತೀಂದ್ರ ಪಟ್ಟ ಕಟ್ಟಿರೋದು ಕಾಂಗ್ರೆಸ್ ಮನೆಯಲ್ಲಿ ಬಿರುಗಾಳಿ ಎಬ್ಬಿಸಿದೆ. ಸಿದ್ದರಾಮಯ್ಯ ಬಳಿಕ ಸತೀಶ್ ಉತ್ತರಾಧಿಕಾರಿ ಎಂದ ಯತೀಂದ್ರ. ಯತೀಂದ್ರ ಮೂಲಕ ದಾಳ ಉರುಳಿಸಿದ್ರ ಅಹಿಂದ ನಾಯಕರು. ನವೆಂಬರ್ ಕ್ರಾಂತಿ ಕಿಚ್ಚಿನ ನಡುವೆ ಯತೀಂದ್ರ ಮಾತು ಸಂಚಲನ. DCM DK Shivakumar temple run ಮೇಲೆ ಟೆಂಪಲ್ ರನ್ ಮಾಡ್ತಿದ್ದಾರೆ. ಸಿಎಂ ಕುರ್ಚಿ ಮೇಲೆ ಕನಕಪುರ ಬಂಡೆ ಕಣ್ಣಿಟ್ಟಿದ್ದಾರೆ. ಹೋದಲ್ಲಿ ಬಂದಲ್ಲಿ ಭಗವಂತ ಹಾಗೂ ಭಕ್ತನಿಗೆ ಬಿಟ್ಟಿದ್ದು, ಪ್ರಯತ್ನಗಳು ವಿಫಲವಾದರೂ ಪ್ರಾರ್ಥನೆ ವಿಫಲ ಆಗಲ್ಲ ಅಂತ ಪದೇ ಪದೇ ಹೇಳ್ತಾನೆ ಬರ್ತಿದ್ದಾರೆ. ಗುರುರಾಯರ ಎದುರು ಕೂತು ಸಂಕಲ್ಪವನ್ನು ಮಾಡಿದ್ದಾರೆ. ಇತ್ತ ಬೆಳಗಾವಿಯ ಕಪ್ಪಲಗುದ್ದಿಯಲ್ಲಿ ಸಿದ್ದರಾಮಯ್ಯ ಪುತ್ರ ಯತೀಂದ್ರ ಶಾಕಿಂಗ್ ಹೇಳಿಕೆ ನೀಡಿದ್ದಾರೆ. ನಮ್ಮ ತಂದೆಯವರು ರಾಜಕೀಯದ ಕೊನೆಗಾಲದಲ್ಲಿದ್ದಾರೆ. ವೈಚಾರಿಕವಾಗಿ ಪ್ರಗತಿಪರ ತತ್ವ ಸಿದ್ಧಾಂತ ಇರುವ ಸತೀಶ್ ಜಾರಕಿಹೊಳಿಯೇ ನಮ್ಮನ್ನ ಮುನ್ನಡೆಸುತ್ತಾರೆಂಬ ನಂಬಿಕೆ ಇದೆ ಎಂದಿದ್ದು ಕಾಂಗ್ರೆಸ್ ಪಾಳಯದಲ್ಲಿ ಕಂಪನ ಎಬ್ಬಿಸಿದೆ.
ಈಗ ಇನ್ನೇನು ರಾಜಕೀಯ ಕೊನೆಗಾಲದಲ್ಲಿದ್ದಾರೆ, ಅವರ ರಾಜಕೀಯ ಬದುಕಿನ ಕೊನೆ ಘಟ್ಟದಲ್ಲಿದ್ದಾರೆ. ಅಂತ ಸಮಯದಲ್ಲಿ ಈ ರೀತಿ ವೈಚಾರಿಕವಾಗಿ ಪ್ರಗತಿಪರವಾದಂತಹ ಸಿದ್ಧಾಂತ ಇಟ್ಕೊಂಡಿರೋರಿಗೆ ಮಾರ್ಗದರ್ಶನ ಮಾಡೋದಕ್ಕೆ, ಅವ್ರಿಗೆ ನೇತೃತ್ವ ವಹಿಸ್ಕೊಳ್ಳೋಕೆ ಒಬ್ರು ನಾಯಕರು ಬೇಕು. ಸಹ ಜಾರಕಿಹೊಳಿ ಅವರು ಅಂತ ಒಂದು ಜವಾಬ್ದಾರಿನ ವಹಿಸ್ಕೋತಾರೆ. ಕಾಂಗ್ರೆಸ್ ಪಕ್ಷದ ಸಿದ್ಧಾಂತ ನಂಬಿಕೆ ಇಟ್ಕೊಂಡಿರುವಂತ ಎಲ್ಲ ರಾಜಕಾರಣಿಗಳಿಗೆ, ಯುವ ನಾಯಕರಿಗೆ ಅವ್ರ ಮಾದರಿಯಾಗಿ ನಮ್ಮನ್ನು ಮುನ್ನಡೆಸ್ತಾರೆ ಅನ್ನೋ ಒಂದು ನಂಬಿಕೆ ನನಗಿದೆ. ಸೊ ಹಾಗಾಗಿ ಈ ರೀತಿ ಒಂದು ತತ್ವಬದ್ಧತೆ ಇರುವಂತಹ ನಾಯಕರು ಸಿಗೋದು ಬಹಳ ಕಷ್ಟ ಅಂತ ಕೆಲಸನ ಜಾರಕಿಹೊಳಿ ಅವರು ಮಾಡ್ತಿದ್ದಾರೆ. ಅಂತ ಕೆಲಸ ಇನ್ನೂ ಮುಂದುವರಿಸಲಿ ಅಂತ ಹೇಳಿ ನಾನು ಕೇಳ್ಕೊಳ್ತಾ.
ಅದ್ಯಾವಾಗ ಯತೀಂದ್ರ ಸಿದ್ದರಾಮಯ್ಯ ಈ ಮಾತನ್ನ ಆಡಿದ್ರೋ ಕಾಂಗ್ರೆಸ್ ಮನೆಯಲ್ಲಿ ಹಲವು ಚರ್ಚೆ ಹುಟ್ಟುಹಾಕಿದೆ. ಪರೋಕ್ಷವಾಗಿ ಸಿದ್ದರಾಮಯ್ಯ ಉತ್ತರಾಧಿಕಾರಿ ಸತೀಶ್ ಜಾರಕಿಹೊಳಿ ಅನ್ನೋ ಮೂಲಕ ಅಹಿಂದ ನಾಯಕರು ಹೊಸ ದಾಳ ಉರುಳಿಸಿದ್ರ ಅನ್ನೋ ಪ್ರಶ್ನೆ ಎದ್ದಿದೆ.
2.5 ವರ್ಷದ ಬಳಿಕ ಸಿಎಂ ಹುದ್ದೆಗೇರಲು ಡಿಕೆ ಕಸರತ್ತು ನಡೆಸುತ್ತಿದ್ದಾರೆ. ಇದರ ನಡುವೆ ಅಹಿಂದ ನಾಯಕತ್ವದ ಬಾಣವನ್ನ ಡಾಕ್ಟರ್ ಯತೀಂದ್ರ ಪ್ರಯೋಗಿಸಿದ್ದಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಬಳಿಕ ಯಾರೆಂಬ ಪ್ರಶ್ನೆಗೆ ಸಚಿವ ಸತೀಶ್ ಜಾರಕಿಹೊಳಿನ ಮುಂದೆ ಬಿಟ್ಟಿದ್ದಾರೆ. ಅಹಿಂದ ಸಮುದಾಯವನ್ನ ಒಗ್ಗೂಡಿಸಲು ಯತೀಂದ್ರ ಪ್ರಯತ್ನಿಸುತ್ತಿದ್ದಾರೆ. ಅಲ್ಲದೆ ಸತೀಶ್ ಜಾರಕಿಹೊಳಿ ನಾಯಕತ್ವ ಇದೆ ಎಂಬ ಸಂದೇಶ ರವಾನಿಸಿದ್ದಾರೆ. ಡಿಕೆಗೆ ಪರ್ಯಾಯವಾಗಿ ಜಾರಕಿಹೊಳಿ ನಾಯಕತ್ವ ಇದೆ ಎಂದು ಮೆಸೇಜ್ ಪಾಸ್ ಮಾಡಿದ್ದಾರೆ. ನಾನೇ 5 ವರ್ಷ ಸಿಎಂ ಎಂದು ಸಿದ್ದರಾಮಯ್ಯ ಖಡಕ್ ಮಾತು. ಇವತ್ತು ಖುದ್ದು ಸಿದ್ದರಾಮಯ್ಯ ಪುತ್ರ ಯತೀಂದ್ರ ಅಚ್ಚರಿಯ ಹೇಳಿಕೆ ನೀಡಿದ್ದಾರೆ. ಅತ್ತ ಹೋದಲ್ಲಿ ಬಂದಲ್ಲಿ 5 ವರ್ಷ ನಾನೇ ಸಿಎಂ, ನಾನೇ ಇರ್ತೀನಿ ಅಂತ ಸಿದ್ದರಾಮಯ್ಯ ಕಡ್ಡಿ ಮುರಿದಂತೆ ಹೇಳುತ್ತಿದ್ರು. ಅಷ್ಟಕ್ಕೂ CM Siddaramaiah ಆಡಿದ್ದ ಮಾತುಗಳನ್ನೇ ಒಮ್ಮೆ ನೋಡ್ಬಿಡಿ.
ನವೆಂಬರ್ 2.5 ವರ್ಷ ಆಗುತ್ತಲ್ಲ, ಆ ಥರ ನಾನೇನು ಹೇಳಿದ್ದೀನಿ ಅಂತಲ್ಲ, ಹೈಕಮಾಂಡ್ನವರು ಏನ್ ತೀರ್ಮಾನ ಮಾಡ್ತಾರೆ ಅದಕ್ಕಂತ ನಡ್ಕೋಬೇಕು ಎಲ್ರು ಅಲ್ವಾ? Whatever the high command decides, you have to go by it.
ಮುಂದಿನ ಸತಿ ನೀವೇ ಪುಷ್ಪಾರ್ಚನೆ ಮಾಡಿ. ಮುಂದಿನ ಸತಿ ನೀವೇ ಪುಷ್ಪಾರ್ಚನೆ ಹೌದಾ?
ಯಾಕೆ ಮಾಡಬಾರ್ದು?
ಮಾಡಿ. ನಮ್ಮೂರವರೇ ಮಾಡಿ ಸಂತೋಷ.
ಮಾಡ್ತೀರಾ ಅಂತ ಕೇಳಿದ್ರು.
I hope so.
ಅವ್ರಿರೋ ತನಕ ಅವರೇ ಮಾಡ್ತಾರೆ.
I hope so.
5 ವರ್ಷ 5 ವರ್ಷ ನೀವೇ ಮಾಡಿ.
ಹೌದು.
ಯತೀಂದ್ರ ಸಿದ್ದರಾಮಯ್ಯ ಅಹಿಂದಾಸ್ತ್ರವನ್ನ ಪ್ರಯೋಗಿಸಿದ್ದಾರೆ. ಸಾಹುಕಾರ್ ಸತೀಶ್ ಜಾರಕಿಹೊಳಿ ಕೂಡ ಸಿಎಂ ಕುರ್ಚಿ ಮೇಲೆ ಕಣ್ಣಿಟ್ಟಿದ್ದಾರೆ. ಜನವರಿಯಲ್ಲಿ ಮಾತನಾಡಿದ್ದ ಸತೀಶ್ ಜಾರಕಿಹೊಳಿ 2028ಕ್ಕೆ ನಾನು ಸಿಎಂ ಕುರ್ಚಿ ಮೇಲೆ ಟವಲ್ ಹಾಕ್ತೀನಿ ಅಂದಿದ್ರು.
ಆಗ ಘೋಷಣೆ ಅಡ್ವಾನ್ಸ್ ಆದ ಪ್ರಿಪೇರ್ ಆಗ್ಬೇಕಲ್ಲ, ಅದೆಲ್ಲ ರೆಡಿ ಆಗ್ಬೇಕಲ್ಲ.
ಅಂದ್ರೆ 2028, 2025 ಸರ್ CM
ಈಗ ಯುದ್ಧ ಆಡ್ಬೇಕಾದ್ರೆ ಸೈನಿಕರನ್ನ ಒಂದು ತಿಂಗಳು 2 ತಿಂಗಳು ಮುಂದೆ ತಯಾರು ಮಾಡ್ತಾರೆ, ಒಂದು ಸಲ ಯುದ್ಧ ಆಡುವಲ್ಲ ಯಾರು. ಹಾಗೆ ಅವ್ರ ಘೋಷಣೆಗೆ ಹೋಗಿ ಅವರು ವಾರ್ಮಪ್ ಮಾಡಿ ರೆಡಿ ಆಗ್ತಿರ್ತಾರೆ ಅಷ್ಟೇ.
ಅಂದ್ರೆ ರೆಡಿ ಮಾಡ್ತಾ ಇದ್ದಾರೆ ಸರ್, ರೆಡಿ ಆಗ್ತಾ ಇದೆ.
ರೆಡಿ ಹೇಳ ಅಡ್ವಾನ್ಸಾಗಿ ಹೇಳಿಬಿಟ್ರಲ್ಲ, 28ಕ್ಕೆ ನಾವು ಕ್ಲೇಮ್ ಮಾಡ್ತೀವಿ ಅಂತ ಹೇಳೀವಿ. ಮತ್ತು ಅದಕ್ಕೆಲ್ಲ ಸೈನಿಕರು ರೆಡಿ ಆಗ್ಬೇಕಲ್ಲ, ನಮ್ಮ ಸೈನಿಕರೆಲ್ಲ.
ಅದೇನೇ ಹೇಳಿ, ಡಿಸಿಎಂ ಡಿಕೆ ದೇವರ ಜಪ ಮಾಡ್ತಿದ್ರೆ CM Siddaramaiah ಪುತ್ರ ಸಿಡಿಸಿರೋ ಹೊಸ ಬಾಂಬ್ ಕಾಂಗ್ರೆಸ್ ಮನೆಯೊಳಗೆ ಸುಂಟರ ಗಾಳಿ ಎಬ್ಬಿಸಿದೆ. ಸೆಪ್ಟೆಂಬರ್ ಕ್ರಾಂತಿಯ ಚರ್ಚೆಯ ಈ ಹೇಳಿಕೆ ಕೈಪಾಳೆಯದಲ್ಲಿ ಇನ್ಯಾವ ತಿರುವು ಪಡೆಯುತ್ತೋ? Bureau report, TV9.